ರಾಜ್ಯದ ವಿವಿಧ ಭಾಗಗಳಲ್ಲಿ ಭಾರೀ ಮಳೆ ಸುರಿಯುತ್ತಿದೆ. ಈ ನಡುವೆ ಚಿಕ್ಕಮಗಳೂರು ಜಿಲ್ಲೆಯ ಐತಿಹಾಸಿಕ ಕೆರೆಗಳಾದ ಅಯ್ಯನಕೆರೆ ಮತ್ತು ಮದಗದ ಕೆರೆಗಳು ತುಂಬಿದ್ದು ರೈತರಲ್ಲಿ ಮಂದಹಾಸ ಮೂಡಿಸಿವೆ. ಈ ಕುರಿತು ಒಂದು ವರದಿ.
ಮಾಯದಂತ ಮಳೆ ಬಂತಣ್ಣ ಮದಗಾದ ಕೆರೆಗೆ ಎಂಬ ಜಾನಪದ ಸಾಲಿನ ಪ್ರಸಿದ್ಧ ಮದಗಾದ ಕೆರೆ ಈ ಬಾರಿ ಮಳೆಗೆ ತುಂಬಿ ಹರಿಯುತ್ತಿದ್ದು, ಈ ಭಾಗದ ಜನರು ಮತ್ತು ರೈತರಲ್ಲಿ ಸಂತಸಕ್ಕೆ ಕಾರಣವಾಗಿದೆ. ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತ ಶ್ರೇಣಿಗಳಲ್ಲಿ ಬೀಳುವ ಮಳೆಯಿಂದಾಗಿ ಹುಟ್ಟುವ ಈ ನೀರು ಹರಿದು ಸರಣಿ ಕೆರೆಗಳನ್ನು ತುಂಬಿಸುತ್ತವೆ. ಅಲ್ಲದೆ ಕಡೂರು ತಾಲೂಕಿನ ಜೀವನಾಡಿ ಕೆರೆಗಳಿಗೆ ಇದೇ ನೀರು ಮುಖ್ಯವಾಗಿದ್ದು, ವೇದಾವತಿ ನೀರಿನ ಹೆಚ್ಚಳಕ್ಕೂ ಈ ಜಲಮೂಲವೇ ಮುಖ್ಯ ಕಾರಣ. ಕಡೂರು ತಾಲೂಕಿನ ಸಣ್ಣ ನೀರಾವರಿ ಇಲಾಖೆಯ ವ್ಯಾಪ್ತಿಗೆ ಒಟ್ಟು 31 ಕೆರೆಗಳು ಬರುತ್ತವೆ. ಅದರಲ್ಲಿ ಮದಗಾದ ಕೆರೆ, ಅಯ್ಯನಕೆರೆ, ವಿಷ್ಣು ಸಮುದ್ರ ಕೆರೆಗಳು ದೊಡ್ಡ ಕೆರೆಗಳಾಗಿವೆ. ಈ ಬಾರಿ ಭಾರೀ ಮಳೆಯಿಂದಾಗಿ ಸಂಪೂರ್ಣ ಕೆರೆ ಕಟ್ಟೆಗಳು ಭರ್ತಿಯಾಗಿದ್ದು, ಜನರಲ್ಲಿ ಎಲ್ಲಿಲ್ಲದ ಸಂತಸ ಮೂಡಿದೆ. ದೂರದರ್ಶನದೊಂದಿಗೆ ರೈತ ಚಂದ್ರಪ್ಪ, ಈ ಬಾರಿ ಉತ್ತಮ ಮಳೆಯಾಗಿದ್ದರಿಂದ ಕೆರೆ ಕಟ್ಟೆಗಳಿಗೆ ಜೀವಕಳೆ ಬಂದಿದೆ. ಬೀರೂರಿನ ಬುಕ್ಕಸಾಗರ, ಯಗಟಿ, ಕೋಡಿಹಳ್ಳಿ ಕೆರೆ, ಅಂಜನಹಳ್ಳಿ ಕೆರೆಗಳು ತುಂಬಿದ್ದು ತುಂಬಾ ಸಂತಸವಾಗಿದೆ ಎಂದರು.
ಈ ವರ್ಷ ಏನಾಯಿತು ಅಂದರೆ ಒಳ್ಳೆ ಮಳೆಗಾಲ ಬಂತು. ಮಳೆ ಬಂದ್ರಿಂದ ನಮ್ಮ ಮಲೆನಾಡಿಗೆ ಹೆಚ್ಚಿಗೆ ಮಳೆ ಆಗಿರೋದ್ರಿಂದ ಎರಡು ಕೆರೆನೂ ತುಂಬಿ ಕೋಡಿ ಬಿದ್ದಾವೆ ಸರ್. ಈ ಕೆರೆಯಿಂದ ಸುಮಾರು ಒಂದು 30-32 ಕೆರೆಗಳು ತುಂಬ್ತಾ ಇದ್ದಾವೆ. ಆದ್ದರಿಂದ ಈ ವರ್ಷ ನಮಗೆ ಎಲ್ಲ ರೈತರುಗಳಿಗೆ ಭಾರಿ ಸಂತೋಷ.
ಗ್ರಾಮಸ್ಥ ಕೇಶವಮೂರ್ತಿ, ಕೆರೆ ತುಂಬಿದ್ದು ಗ್ರಾಮಸ್ಥರಲ್ಲಿ ಸಂತೋಷವಾಗಿದೆ. ವಾಡಿಕೆಯಂತೆ ಕೆರೆಗೆ ಬಾಗಿನ ಅರ್ಪಿಸಿ ಪೂಜೆ ಮಾಡಿ ಸಮೃದ್ಧಿ ಮೂಡಲಿ ಎಂದು ನಮಿಸಿದ್ದೇವೆ ಎಂದು ತಿಳಿಸಿದರು.
ಸೋನೆ ಮಳೆ ಬರುತ್ತಲ್ಲ, ಆ ಟೈಮ್ ಪೂಜೆ ಮಾಡ್ತಾರೆ. ಅದಕ್ಕಿಂತ ಮೊದಲೇ ತುಂಬಿಟ್ಟಿದೆ ಈ ವರ್ಷ. ವರ್ಷನೂ ಈಗ ಒಳ್ಳೆ ಮಳೆಗಾಲ ಆಗ್ತೈತೆ. ಈ ವರ್ಷ ಅಂತೂ ಇನ್ನೂ ಭರ್ಜರಿ ಮಳೆಗಾಲ ಆಗ್ಬಿಟ್ಟಿದೆ. ಕೆರೆ ತುಂಬೋದಕ್ಕೆ ಒಳ್ಳೆ ಮಳೆ ಬಂತು ಈ ವರ್ಷ. ಮತ್ತು ಸಕ್ರಪಟ್ಟಣ ಬೆಳೆಗಾರರಿಗೆಲ್ಲ, ಅಡಿಕೆ ಬೆಳೆಗಾರರಿಗೆಲ್ಲ ಅನುಕೂಲ ಆಗಿದೆ. ಬಾಣೂರು, ಗುಬ್ಬೇಹಳ್ಳಿ, ಸಕ್ರಪಟ್ಟಣ, ಒಗ್ನಹಳ್ಳಿ, ಪಿಳ್ಳೇನಹಳ್ಳಿ ಎಲ್ಲರಿಗೂ ಅಡಿಕೆ ತೋಟದವ್ರಿಗೆ ಅನುಕೂಲ ಆಗಿದೆ.
ಬಾಲಕಿ ಸಾನ್ವಿ ಅಜ್ಜ ಅಜ್ಜಿಯ ಜೊತೆಗೆ ತುಂಬಿದ ಕೆರೆ ವೀಕ್ಷಣೆಗೆ ಬಂದಿದ್ದು, ಸುತ್ತಮುತ್ತಲಿನ ಬೆಟ್ಟ, ಗುಡ್ಡ, ಹಸಿರು, ಅಪಾರ ನೀರು ನೋಡಿ ಸಂತಸವಾಯಿತು ಎಂದು ಹೇಳಿದರು.
ನಾನು ಅಜ್ಜಿಯೂರಿಗೆ ಬಂದಿದ್ದೆ ಅಪ್ಪ ಅಮ್ಮನ ಜೊತೆ. ಅಯ್ಯನ ಕೆರೆಗೆ ತುಂಬ ಇಷ್ಟ ಆಯಿತು ನೋಡೋಕ್ಕೆಲ್ಲ, ಬ್ಯೂಟಿಫುಲ್ ಆಗಿದೆ. ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಮತ್ತು ಏಳು ಗುಡ್ಡ ಎಲ್ಲ ಮುಳುಗಿದೆ ಅಂತ ಅದನ್ನೆಲ್ಲ ಕೇಳಿ ತುಂಬ ಖುಷಿ ಆಗಿಬಿಡ್ತು. ಆಮೇಲೆ ಚಕ್ನಿ ರಾಯ್ ಗುಡ್ಡ ಅಂತ ಯಾವುದೋ ಇದೆಯಂತೆ, ಅದನ್ನು ನೋಡಿದ್ವಿ. ತುಂಬ ಎಂಜಾಯ್ಮೆಂಟ್ ಆಯಿತು, ತುಂಬ ಖುಷಿ ಆಯಿತು. ಏನೆಲ್ಲ ನೋಡಿಕೊಂಡು ಒಳ್ಳೆ ಏನೋ ಒಳ್ಳೊಳ್ಳೆ ಕತೆ ಕೇಳ್ಕೊಂಡು, ಒಳ್ಳೆ ಫೋಟೋ ಕ್ಲಿಕ್ ಮಾಡ್ಕೊಂಡು, ವಿಡಿಯೋ ಎಲ್ಲ ಮಾಡಿಬಿಟ್ಟು ತುಂಬ ಇಷ್ಟ ಆಯಿತು.
ಸಣ್ಣ ನೀರಾವರಿ ಇಲಾಖೆ ಸಹಾಯಕ ಕಾರ್ಯಪಾಲ ಅಭಿಯಂತರ ದಯಾಶಂಕರ್, ಕಡೂರು ಭಾಗದ ಐತಿಹಾಸಿಕ ಕೆರೆಗಳಲ್ಲಿ ಒಂದಾದ ಅಯ್ಯನ ಕೆರೆಗೆ 500 ವರ್ಷಗಳ ಇತಿಹಾಸವಿದೆ. ಇದು ಅಂದಾಜು 1975 ಹೆಕ್ಟೇರ್ ಪ್ರದೇಶಕ್ಕೆ ನೀರನ್ನ ಒದಗಿಸುತ್ತದೆ. ಮದಗಾದ ಕೆರೆ, ಅಯ್ಯನ ಕೆರೆ ಒಮ್ಮೆ ಪೂರ್ತಿ ತುಂಬಿದರೆ ವರ್ಷಪೂರ್ತಿ ಈ ಭಾಗದ ಜನರಿಗೆ ನೀರಿನ ಸಮಸ್ಯೆ ಅಷ್ಟಾಗಿ ಕಾಡುವುದಿಲ್ಲ ಎಂದರು.
ಈ ಸತಿ ಬಂದ ಮಳೆಯಲ್ಲಿ ಅಲ್ಲಿ ರಾಯಗಾಲುವೆ ಅಂತ ಒಂದು ಕಾಲುವೆ ಇದೆ. ಅದು ಸುಮಾರು 1975 ಹೆಕ್ಟರ್ಸ್ ಇರಿಗೇಷನ್ಗೆ ಅದು ನೀರು ಒದಗಿಸುವಂಥ ಕೆನಾಲು. ಆ ಕೆನಾಲ್ ಭರ್ತಿಯಾಗಿ ಓವರ್ಫ್ಲೋ ಆಗಿಬಿಡ್ತು. ಸಾಕಷ್ಟು ತೋಟಗಳಿಗೆಲ್ಲ ಡ್ಯಾಮೇಜು, ಹಾನಿಯಾಗಿದೆ. ಕೆರೆಯಿಂದ ಸುಮಾರು ಒಂದು 20-25 ಕೆರೆಗಳಿಗೆ ನೀರು ಸಪ್ಲೈ ಕೊಡುವಂಥ ಕೆರೆ ಆಗಿರುತ್ತದೆ. ಹಾಗಾಗ್ಬಿಟ್ಟು ಇದು ಕಡೂರಿನಲ್ಲಿ ಜೀವನಾಡಿ ಕೆರೆ ಆಗಿದೆ.
ಭಾರೀ ಮಳೆಯಿಂದಾಗಿ ಈ ಬಾರಿ ಎಲ್ಲೆಡೆ ಕೆರೆಕಟ್ಟೆಗಳು ತುಂಬಿದ್ದು, ಮುಂಬರುವ ದಿನಗಳಲ್ಲಿ ನೀರಿನ ಅಭಾವಕ್ಕೆ ಸಣ್ಣ ಪರಿಹಾರ ಸಿಕ್ಕಂತಾಗಿದೆ. ಅಲ್ಲದೆ ನೀರಿನ ಮೂಲಗಳಿಗೆ ಜೀವಕಳೆ ಬಂದಿದ್ದು, ಕೃಷಿ ಸೇರಿದಂತೆ ಕೃಷಿಯೇತರ ಚಟುವಟಿಕೆಗಳು ಬಿರುಸಿನಿಂದ ನಡೆದಿರುವುದು ಸಂತಸವನ್ನ ದುಪ್ಪಟ್ಟುಗೊಳಿಸಿವೆ.